ಸ್ನೇಹಿತರೆ, ಸೆಕೆಂಡ್ ಚಾನ್ಸ್ ಯಾರಿಗೆ? ಆರ್ ಅಶೋಕ್ ಅವ್ರಿಗೆ, ಯಾರಿಗೆ ಬಿಜೆಪಿ ನಾಯಕರುಗಳಿಗೆ, ಯಾರಿಗೆ ಇವತ್ತು ಬೆಳ್ತಂಗಡಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಅವರಿಗೆ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ. ರಾಜ್ಯದ ಎಲ್ಲಾ ಬಿಜೆಪಿ ನಾಯಕರಿಗೂ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ. ದೇವರು ಅವರ ಕರ್ಮಗಳನ್ನ ಸರಿ ಮಾಡ್ಕೊಳ್ಳಿಕ್ಕೆ ಈ ಎರಡನೇ ಚಾನ್ಸ್ ಕೊಟ್ಟಿದ್ದಾರೆ. ಮೊದ್ಲು ಮೊದ್ಲೊಂದ್ ಮಾತಿತ್ತು, ನಿಮ್ಮ ಕರ್ಮಗಳನ್ನ ನೀವು ಹೋಗಿ ನಿಮ್ಮ ನಂತರ ನೀವು ತೀರ್ಕೊಂಡ ನಂತರ ನೀವು ದೇವ್ರ ಹತ್ರ ಹೋಗುವಾಗ ಅಲ್ಲಿ ಹೋಗಿ ನರಕ ಅನುಭವಿಸ್ತೀರಿ, ಅಥವಾ ಅಲ್ಲಿ ಹೋಗಿ ನೀವು ಮಾಡಿರುವ ಪುಣ್ಯ ಕೆಲಸಗಳಿಗೆ ಸ್ವರ್ಗ ಅನುಭವಿಸ್ತೀರಿ ಅಂತ ಹೇಳಿ. ಆದ್ರೆ ಇವ ಇವತ್ತಿನ ಕಲಿಯುಗದಲ್ಲಿ ಇಲ್ಲಿ ಮಾಡಿದ್ದನ್ನ ಇಲ್ಲೇ ಅನುಭವಿಸಿ ಅಂತ ಹೇಳಿ ಸೆಕೆಂಡ್ ಚಾನ್ಸ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಸತ್ತ ನಂತರ ಅಲ್ಲಿ ಸ್ವರ್ಗ ಅನುಭವಿಸ್ಲಿ ಅಂತ ಕೂಡ ಇರ್ಬೋದು. ಆರ್ ಅಶೋಕ್ ಅವರೇ, ನೀವು ಈಗ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದು ನಿಮಗೆ second chance and last chance. ನೀವು ಕೂಡ ನಿಮ್ಮ ರಾಜಕೀಯದ ಕೊನೆಯ ಹಂತದಲ್ಲಿದ್ದೀರಿ. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಒಂದು ಹದಿಮೂರು ವರ್ಷಗಳ ಹಿಂದಿನ ಕಥೆಯಲ್ಲಿ ನೀವು ಖಳನಾಯಕರಾಗಿ ಇವತ್ತಿಗೆ ಕಾಣಿಸ್ಕೊಳ್ತಾ ಇದ್ದೀರಿ. ಇವತ್ತು ನೀವು ಹೀರೋ ಆಗುವ ಎಲ್ಲಾ ಚಾನ್ಸ್ ಇದೆ, ನಾಯಕ ನಟನಾಗ್ಬೋದು. ನೋಡಿ ನೋಡಿ ಅವತ್ತು ಸೌಜನ್ಯ ಅವರ ಹತ್ಯೆ ಆದಾಗ, ಆಕೆಯ ಅತ್ಯಾಚಾರ ಆದಾಗ ನೀವು ಗೃಹ ಮಂತ್ರಿ ಮಂತ್ರಿಗಳಾಗಿದ್ರಿ. ನ್ಯಾಯ ದೊರಕಿಸಿ ಕೊಡೋದ್ರಲ್ಲಿ ಖಂಡಿತವಾಗಿಯೂ ಎಡವಿದ್ದೀರಿ ಎಡವಿದ್ದೀರಿ ಹಾಗೂ ಇವತ್ತಿಗೂ ಅದು ನಿಮ್ಮನ್ನ ಬಿಡ್ತಾ ಇಲ್ಲ, ಬೆಂಬಿಡದೆ ಸುತ್ತಾ ಇದೆ ನಿಮ್ಮಿಂದೆ. ಇವತ್ತು ನೀವು ವಿರೋಧ ಪಕ್ಷದ ನಾಯಕರಾಗಿದ್ದೀರಿ ಆರ್ ಅಶೋಕ್ ಅವರೇ, ಇದನ್ನ ಗಮನದಲ್ಲಿಟ್ಕೊಳ್ಳಿ. ಇದನ್ನ ಗಮನದಲ್ಲಿಟ್ಕೊಂಡು ನೀವು ನೀವು ಈ ಐದು ವರ್ಷಗಳಲ್ಲಿ ಅಥವಾ ನಿಮ್ಮ ಈ ಹದ್ಮೂರು ವರ್ಷದ ರಾಜಕಾರಣದಲ್ಲಿ ಅವತ್ತಿಂದ ಮಾತ್ರ ನಾವು ಲೆಕ್ಕಕ್ಕೆ ತಗೊಂಡ್ರೆ, ನೀವು ಪ್ರತಿ ಬಾರಿ ಓಟನ್ನ ಯಾವ ಹೆಸರಲ್ಲಿ ಕೇಳಿದ್ದೀರಿ? ಹೆಣ್ಣು ಮಕ್ಕಳ ಹೆಸರಲ್ಲಿ ಕೇಳಿದ್ದೀರಿ. ಕಾರಣ ಇಷ್ಟೇ, ಮೋದಿಜಿಯವರು ಹೇಳಿದ್ದಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ನಿಮ್ಮ ಸ್ಲೋಗನ್ನು. ನಿಮ್ಮ ಕೊಟ್ಟಿಗೆಯಲ್ಲಿ ದನ ಕ್ಷೇಮವಾಗಿರ್ಬೇಕಾ, ನೀವು ಬಿಜೆಪಿಗೆ ಓಟ್ ಹಾಕಿ. ನಿಮ್ಮ ಮನೆ ಮಗಳು ಕ್ಷೇಮವಾಗಿರ್ಬೇಕಾ, ಲವ್ ಜಿಹಾದ್ಗೆ ಒಳಗಾಗ್ಬಾರ್ದಾ, ನೀವು ಬಿಜೆಪಿಗೆ ಓಟ್ ಹಾಕಿ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ನಾಯಕರುಗಳ ಪ್ರತಿದಿನದ ಪ್ರತಿ ಕ್ಷಣದ ಮಾತು. ಸರಿ, ಈಗ ವಿಚಾರಕ್ಕೆ ಬರೋಣ. ನಮ್ಮ ಹಿಂದೂ ಹೆಣ್ಮಗಳು ಸೌಜನ್ಯ ಅತ್ಯಾಚಾರಕ್ಕೆ ಒಳಗಾಗಿರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇವತ್ತು ಹೋರಾಟ ನಡೀತಾ ಇರೋದು ನಿಜ, ಇವತ್ತುವರೆಗೆ ನ್ಯಾಯ ಸಿಗದೆ ಇರೋದು ಕೂಡ ನಿಜ. ಸೌಜನ್ಯ ಪರ ಹೋರಾಟಗಾರರು ಫಾರಿನ್ ಇಂದ ಫಂಡ್ ತಗೊಂಡ್ರು, ಅವ್ರಿಗೆ ಕೇರಳದಿಂದ ಸ್ಟ್ರಾಟರ್ಜಿ ಬಂತು.
ಬರ್ಲಿ, ತಗೊಳ್ಳಿ, ಅದನ್ನ ಎನ್ಕ್ವೈರಿ ಮಾಡಿ. ಸೌಜನ್ಯ ಪರ ಹೋರಾಟಗಾರರು ಹಿಂಗ್ ಹಿಂಗ್ ಮಾಡ್ತಾ ಇದ್ದಾರೆ. ನೀವೇ ಯಾಕೆ ನಿಂತು ಮುಂದೆ ನಿಂತು ಸೌಜನ್ಯಗೆ ಇವತ್ತು ನ್ಯಾಯ ಕೊಡಿಸಿ ಕೇಸ್ ಮುಗಿಸ್ಬಾರ್ದು? ನಿಮ್ಮ ಕರ್ಮವನ್ನು ನೀವ್ ಯಾಕೆ ತೊಳ್ಕೋಬಾರ್ದು? ಸೋಪ್ ಹಾಕಿ ಸರ್ಫ್ ಹಾಕಿ ಆರ್ ಅಶೋಕ್ ಅವರೇ, ಬಿಜೆಪಿ ನಾಯಕರುಗಳೇ, ವಿಜೇಂದ್ರ ಅವರೇ, ಬಿ ನಿಮ್ಮ ತಂದೆಯವರಾದಂಥ ಯಡಿಯೂರಪ್ಪ ಅವರೇ, ಎಲ್ಲರೂ ನೀವ್ ಯಾಕೆ ನಿಮ್ಮ ಪಾಪ ಕರ್ಮಗಳನ್ನ ಇವತ್ತು ತೊಳ್ಕೋಬಾರ್ದು? ಹಿಂದೂ ಧರ್ಮ ಹೇಳತ್ತೆ ನಿಮ್ಗೆ ಚಾನ್ಸ್ ಸಿಕ್ಕಿದೆ, ಸೆಕೆಂಡ್ ಚಾನ್ಸ್ ಸಿಕ್ಕಿದೆ, ಯಾಕೆ ಎಲ್ರು ನೀವು ತೊಳ್ಕೋಬಾರ್ದು? ಎಷ್ಟು ಸುಲಭವಾಗಿ ತೊಳ್ಕೋಬಹುದು ನೀವು. ಯಾಕೆ ನೀವು ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ? ಯಾಕೆ ಸೌಜನ್ಯ ಪರ ನಿಂತ್ಕೊಳ್ತಾ ಇಲ್ಲ? ನೀವು ಸುಪ್ರೀಂ ಕೋರ್ಟಿಗೆ ಹೋಗಿ ನಿಮ್ಮ ಖರ್ಚನ್ನ ನಾವು ಭರಿಸ್ತೇವೆ ಅಂತ ಹೇಳಿ ವಿಜಯೇಂದ್ರ ಅವರು, ಬಿ ವೈ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯ ರಾಜ್ಯದ ಅಧ್ಯಕ್ಷರು, ಧರ್ಮ ಯುದ್ಧ ಮಾಡ್ತೇವೆ ಅಂತ ಬಂದವರು ಧರ್ಮ ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳನ್ನ ಕೆಳಗಿಟ್ಟು ಸೌಜನ್ಯ ಅವರ ಮನೆಗೆ ಹೋಗಿ ಕೇಳ್ಕೊಂಡ ತಾವು ಇವತ್ತು ನೀವ್ ಯಾಕೆ, ನಿಮಗೂ ಗೊತ್ತಿದೆ ಅಂತ ಅರ್ಥ ಅಲ್ವೇ? ಇವತ್ತು ನಿಮಗೂ ಗೊತ್ತಿದೆ ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅನ್ನುವಂತಹ ಸತ್ಯ. ನೀವ್ ಯಾಕೆ ಸೌಜನ್ಯ ಪರ ಇವತ್ತು ನಿಂತು ಹೋರಾಟ ಮಾಡಬಾರ್ದು? ಸರ್ಕಾರದ ಸರ್ಕಾರವನ್ನ ವಿರೋಧ ಪಕ್ಷದ ನಾಯಕರಾಗಿ ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ವಿಜೇಂದ್ರ ಅವರೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನೀವು ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇದೇ ಸರ್ಕಾರದ ವಿರುದ್ಧ ನೀವ್ ಯಾಕೆ ಭಾಷಣಗಳನ್ನು ಮಾಡ್ತಾ ಇಲ್ಲ? ಧರ್ಮ ಯುದ್ಧವನ್ನು ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಆಡಳಿತ ಪಕ್ಷದ ವಿರುದ್ಧ ನೀವು ನಿಂತ್ಕೋಬೇಕಾಗಿತ್ತೆ ಹೊರತು ನೀವು ಯಾವ ರಾಜಕೀಯ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ನೀವೇ ಅರ್ಥ ಮಾಡ್ಕೊಳ್ಬೇಕು. ಹೊರಡೋದು ಧರ್ಮ ಯುದ್ಧಕ್ಕೆ. ಧರ್ಮ ಯುದ್ಧ ಅಂದ್ರೆ ಸೌಜನ್ಯ ಪರ ಯುದ್ಧ ಅನ್ನುವಂಥದ್ದು ನಿಮ್ಗೂ ಅರ್ಥ ಆಗಿ ಆಕೆ ಮನೆಗೆ ಹೋಗ್ತೀರಿ, ಆಕೆಗೆ ಕೈ ಮುಗಿತೀರಿ, ಆಕೆಯ ಫೋಟೋಕ್ಕೆ, ಆಕೆಯ ತಾಯಿ ಹತ್ರ ಮಾತಾಡ್ತೀರಿ, ಆಕೆಗೆ ಭರವಸೆಯನ್ನ ಕೊಡ್ಬೇಕು ಅಂತ ನಿಮ್ಮ ಮನಸ್ಸು ಹೇಳ್ತಾ ಇದ್ರು, ನಿಮ್ಮ ಅಂತರಾಳ ಹೇಳ್ತಾ ಇದ್ರು, ವಿರೋಧ ಪಕ್ಷದ ನಾಯಕರೇ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತ ರಾಜಕೀಯ ಎಷ್ಟೇ ನಿಮ್ಮ ಒಳಗೆ ತುಂಬಿಕೊಂಡಿದ್ರು ನೀವು ಅವ್ರ ಮನೆಗೆ ಹೋಗಿ ನಿಮ್ಗೆ ಎಷ್ಟೇ ಸಹಾಯ ಮಾಡ್ಬೇಕು ಅಂತಿದ್ರು ಯಾಕೆ ಹಿಂದೆ ಹೆಜ್ಜೆ ಇಟ್ರಿ ಅಲ್ವೇ? ಜೊತೆಗೆ ನಾನು ಈಗ ಕೇಳುವಂತ ಪ್ರಶ್ನೆ, ಅಲ್ಲಿಯ ಸ್ಥಳೀಯರು ವಕೀಲರು ಹರೀಶ್ ಪೂಂಜಾ ಅವರು ಯಾಕೆ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ನಿಮ್ಮ ಮನಸ್ಸು ನಿಮ್ಗೆ ಯಾವ ವಿಚಾರಗಳನ್ನ ಕೊಡ್ತಾ ಇದೆ? ಸ್ವಲ್ಪ ನೀವು ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ. ಹರೀಶ್ ಪೂಂಜಾ ಅವರೇ, ಆರ್ ಅಶೋಕ್ ಅವರೇ, ವಿಜಯೇಂದ್ರ ಅವರೇ, ನೀವೆಲ್ಲರೂ ಕೂತು ಒಮ್ಮೆ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡಿ ಭಗವಂತನಲ್ಲಿ ಒಂದೇ ಚಿತ್ತದಿಂದ ಕೇಳಿ, ನೀವು ಮಾಡ್ತಾ ಇರೋದು ಸರಿನಾ ಅಂತ ಕೇಳಿ. ಒಂದು ಹೆಣ್ಣುಮಗಳಿಗೆ ಈ ನವರಾತ್ರಿ ಸಮಯದಲ್ಲಿ ನಡೆಯುತ್ತಿರುವ ಹೋರಾಟ, ಅದರ ಪರ ನೀವು ಯಾಕೆ ನಿಂತ್ಕೊಳ್ತಾ ಇಲ್ಲ ಅಂತ ಹೇಳಿ ಆ ತಾಯಿ ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡಿ, ಉಳ್ಳಾಳ್ತಿ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿ, ಖಂಡಿತವಾಗಿಯೂ ನಿಮ್ಗೆ ಉತ್ತರ ಸಿಗತ್ತೆ. ಖಂಡಿತವಾಗಿಯೂ ಆ ದೇವಿ ನಿಮಗೆ ಉತ್ತರ ಕೊಟ್ಟೆ ಕೊಡ್ತಾಳೆ. ನೀವೇ ನಿಂತ್ಕೊಳ್ತೀರಾ, ನೀವೇ ನಿಂತ್ಕೊಳ್ತೀರಾ. ರಾಜಕೀಯವನ್ನ ಒಂದೆಜ್ಜೆ ದೂರದಿಂದ ಇಟ್ಟು ನೋಡಿ, ಒಂದೆಜ್ಜೆ ದೂರ ಇಡಿ ಸಾಕು. ನಿಮ್ಗೆ ಸಿಕ್ಕಿರುವ ಎರಡನೇ ಚಾನ್ಸ್, ಭಗವಂತ ಕೊಟ್ಟಿರುವ ಎರಡನೇ ಚಾನ್ಸ್ ನಿಮ್ಮ ಕರ್ಮ ಕಳಿಲಿಕ್ಕೆ. R Ashok, don't forget this. ನಿಮ್ಮ ಕರ್ಮ ಕಳಿಲಿಕ್ಕೆ. ಯಾಕಂದ್ರೆ ನೀವು ಗೃಹ ಸಚಿವರಾಗಿರುವಾಗ ನೀವೇ ಈ ಸಮಾಜದ ಶಾಂತಿ ಸೌಹಾರ್ದವನ್ನ ಕಾಪಾಡಬೇಕಾಗಿತ್ತು, ಇಂದು ಹೆಣ್ಮಕ್ಕಳನ್ನ ರಕ್ಷಣೆ ಮಾಡಬೇಕಾಗಿತ್ತು, ಈ ಭಾರತ ಮಾತೆಯ ಪುತ್ರಿ ಸೌಜನ್ಯ ಅವರನ್ನ ರಕ್ಷಣೆ ಮಾಡಬೇಕಾಗಿದ್ದಂತಹ ಕಾಲಘಟ್ಟದಲ್ಲಿ ನೀವು ಮಾಡಿದ ಎಡವೆಟ್ಟಿ ಎಡವಟ್ಟಿನಿಂದ ಇವತ್ವರೆಗೂ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ಕಂಡ ಕಂಡ ನಾಯಿಗಳೆಲ್ಲ ಇವತ್ತು ಪವಿತ್ರವಾದ ಸಾವು ಅಂತ ಮಾತಾಡ್ತಾ ಇವೆ. ಅತ್ಯಾಚಾರ ಆದಂತಹ ಒಂದು ಹೆಣ್ಣು ಮಗಳ ಸಾವನ್ನು ಇವತ್ತು ಪವಿತ್ರವಾದ ಸಾವು, ಆಕೆಯ ಮೇಲೆ ಅತ್ಯಾಚಾರವೇ ನಡೆದಿಲ್ಲ ಅಂತ ಹೇಳಿ ಕ್ಲೀನ್ ಚಿಟ್ ಕೊಡ್ತಾ ಇವೆ. ನೀವು ಮಾಡಿದ ಕರ್ಮದ ಬಿಂದಿಗೆ ಏನಿದೆ ಅಥವಾ ಕೊಡಪಾನ ಏನಿದೆ ಅದು ಆಲ್ಮೋಸ್ಟ್ ಫುಲ್ ಆಗಿದೆ. ಆರ್ ಅಶೋಕ್ ಅವರೇ, ಬಿಜೆಪಿಯ ವಿರೋಧ ಪಕ್ಷದ ನಾಯಕರುಗಳೇ, ನೀವು ಹಿಂದೂಗಳಾಗಿ ಹಿಂದೂ ಹೆಣ್ಮಗಳ ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ನೀವು ಎಲೆಕ್ಷನ್ ನ ವಿಚಾರ ಬಿಡಿ, ನೀವು ಗೆಲ್ಲಿ, ಬೇಕಾದ್ರೆ ಮತ್ತೆ ಗೆಲ್ಲಿ, ಮತ್ತೊಮ್ಮೆ ಗೆಲ್ಲಿ, ನೀವು ಜೀವಂತ ಇರುವವರೆಗೂ ಎಂ ಎಲ್ ಎಗಳು, ಎಂ ಪಿಗಳು, ಮಂತ್ರಿಗಳು ಎಲ್ಲ ಆಗಿ, ಆದ್ರೆ ಕಂತ್ರಿಗಳು ಮಾತ್ರ ಆಗ್ಬೇಡಿ, ಕಂತ್ರಿಗಳು ಮಾತ್ರ ಆಗ್ಬೇಡಿ. ಯಾಕೆಂದ್ರೆ ಇದು ಒಂದು ಹಿಂದೂ ಹೆಣ್ಣು ಮಗಳ ಜೀವದ ವಿಚಾರ, ಬದುಕಿ ಬಾಳಬೇಕಾಗಿದ್ದಂತಹ ಸೌಜನ್ಯನಿಗೆ ಆದಂತಹ ಅನ್ಯಾಯ, ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಕರ್ಮ ರಿಟರ್ನ್ಸ್ ಅಂತ ಹೇಳಿ ಕರ್ಮ ವಾಪಸ್ ನಿಮ್ಮನ್ನು ಹುಡ್ಕೊಂಡು ಬಂದಿದೆ. ಕರ್ಮ ನಿಮ್ಮನ್ನ ಇವತ್ತು ಹುಡ್ಕೊಂಡ್ ಬಂದಿರುವಾಗ ಅಟ್ಲೀಸ್ಟ್ ನೀವು ಅಟ್ಲೀಸ್ಟ್ ಮಿನಿಮಮ್ ಕರ್ಟಸಿ ಇಟ್ಕೊಂಡು ಇವತ್ತು ನೀವೆಲ್ಲರೂ ಮನಸ್ಸು ಮಾಡಿದ್ರೆ ಸೌಜನ್ಯಗೆ ಖಂಡಿತವಾಗಿಯೂ ನ್ಯಾಯ ಸಿಗತ್ತೆ. ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಸೌಜನ್ಯ ಪರವಾಗಿ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ನಡೀತಾ ಇದೆ. ನೀವು ಈ ಕೂಡ್ಲೆ ಈ ಕೂಡ್ಲೆ ಕಾರ್ಯಪ್ರವೃತ್ತರಾಗಿ ಕಾರ್ಯಪ್ರವೃತ್ತರಾಗಿ ಆ ಹೋರಾಟಕ್ಕೆ ಸ್ಪಂದಿಸಿ ನಾಳೆಯಿಂದ ಅಟ್ಲೀಸ್ಟ್ ಸೌಜನ್ಯ ಪರ ನಿಂತ್ಕೊಳ್ಳಿ. ನೋಡ್ರಿ, ಹಣ ಆಸ್ತಿ ಯಾವುದನ್ನು ನೀವು ತಗೊಂಡೋಗಲ್ಲ, ನಿಮ್ಮ ನೆಮ್ಮದಿಯಾದ ಮನಸ್ಸು ಮಾತ್ರ ನಿಮ್ಮೊಟ್ಟಿಗೆ ಬರುವಂತದ್ದು. ನಿಮ್ಮ ಆತ್ಮ ಮಾತ್ರ ಸ್ವರ್ಗಕ್ಕೆ ಹೋಗುವಾಗ ಪವಿತ್ರವಾಗಿ ನಿಮ್ ಜೊತೆಗೆ ಬರೋದು ನಿಮ್ಮ ಆತ್ಮ. ನಿಮ್ಮ ಆತ್ಮಗಳು, ಬಿಜೆಪಿಯ ಆತ್ಮಗಳು ಪವಿತ್ರವಾಗಿರ್ಬೇಕು ಅಂತ ಆದ್ರೆ ನೀವು ಸೌಜನ್ಯ ಪರ ನಿಂತ್ಕೊಳ್ಳೇಬೇಕು. ನೀವು ಗೃಹ ಸಚಿವರು, ನೀವು ಮಂತ್ರಿಗಳಾಗಿದ್ದಾಗ ನಡೆದಿರುವಂತಹ ಹೀನ ಕೃತ್ಯ, ಹೋಪ್ ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ನಾನು ಅನ್ಕೊಂತೇನೆ. ಈ ವಿಡಿಯೋ ಬಿಜೆಪಿಯ ಎಲ್ಲಾ ನಾಯಕರುಗಳಿಗೆ, ಸ್ಪೆಷಲಿ ಆರ್ ಅಶೋಕ್ ಅವ್ರಿಗೆ, ಜೊತೆಗೆ ವಿಜೇಂದ್ರ ಅವ್ರಿಗೆ, ಜೊತೆಗೆ ನಮ್ಮ ಬೆಳ್ತಂಗಡಿ ಶಾಸಕರಾದ ಪೂಂಜಾ ಅವ್ರಿಗೆ ತಲುಪುವವರೆಗೂ ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And don't forget to subscribe my YouTube channel Shailaja Amarnath. Thank you for watching this video.